ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಜನರು ಯಾವ ರೀತಿಯಾಗಿ ಕೆಟ್ಟು ಹೋಗಿದ್ದಾರೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಬೆಳಕು ಲೋಕಕ್ಕೆ ಬಂದಿದ್ದರೂ, ಅಂದ್ರೆ ಯೇಸು ಕ್ರಿಸ್ತನೆಂಬಂತ ಬೆಳಕು ಲೋಕಕ್ಕೆ ಬಂದಿದ್ದರೂ ಕೂಡ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ, ಅಂದ್ರೆ ಯೇಸು ಕ್ರಿಸ್ತನಿಗಿಂತ ಕತ್ತಲೆಗೆ ಸಂಬಂಧಪಟ್ಟಂತ ಸೈತಾನನ ಕ್ರಿಯೆಗಳನ್ನೇ ಹೆಚ್ಚಾಗಿ ಪ್ರೀತಿಸಿದರು ಎಂಬುದಾಗಿ. ಅಂದ್ರೆ ಒಬ್ಬನಲ್ಲಿ ಕ್ರಿಸ್ತನ ಪ್ರೀತಿ ಇರುವುದಾದರೆ, ಕ್ರಿಸ್ತನನ್ನ ಆಗ್ರಹಿಸುವವನಾಗಿರುವುದಾದರೆ, ಕ್ರಿಸ್ತನ ಮೇಲೆ ಅಷ್ಟೊಂದು ಮಮತೆಯನ್ನ ಇಟ್ಟಿರುವುದಾದರೆ, ಅವನ ಪ್ರೀತಿ, ಅವನ ಮಮತೆ, ಅವನ ಆಗ್ರಹಗಳೆಲ್ಲವೂ ಕೂಡ ಒಳ್ಳೆಯ ಕಾರ್ಯಗಳ ಮೇಲೆ ಇರುತ್ತದೆ. ಒಳ್ಳೆಯದನ್ನ ತವಕಿಸದೇ ಇರುವಂಥವರು, ಒಳ್ಳೆಯದನ್ನ ಬಯಸದೇ ಇರುವಂಥವರು, ನೀತಿ ನ್ಯಾಯಕ್ಕಾಗಿ ಹಾತೊರೆಯದೇ ಇರುವಂಥವರು ಯೇಸು ಕ್ರಿಸ್ತನನ್ನ ಪ್ರೀತಿಸುವುದಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ಆತನಲ್ಲಿ ಇದೆಲ್ಲವೂ ಕೂಡ ಇದೆ, ಆತನಲ್ಲಿ ಸ್ವಲ್ಪವೂ ಕೂಡ ಇರುಳಿಲ್ಲ, ಆತನು ಪೂರ್ತಿ ಬೆಳಕೆ ಆಗಿದ್ದಾನೆ. ಆದ್ದರಿಂದ ಆತನನ್ನ ಪ್ರೀತಿಸಬೇಕು ಅಂದರೆ ಬೆಳಕಿಗೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ನಾವು ಮೊದಲನೆಯದಾಗಿ ಪ್ರೀತಿಸಬೇಕು. ಅದಿಲ್ಲದೆ ಯಾವಾಗ ನಮ್ಮ ಕ್ರಿಯೆಗಳು ಕೆಟ್ಟದ್ದಾಗಿಯೂ ಪಾಪವಾಗಿಯೂ ದೇವರಿಗೆ ವಿರೋಧವಾದದ್ದಾಗಿಯೂ ಇರುತ್ತದೋ ಆಗ ನಾವು ಯೇಸು ಕ್ರಿಸ್ತನನ್ನು ತಾನೇ ತಾನಾಗಿಯೇ ವಿರೋಧಿಸಿ ಆತನನ್ನು ಬಿಟ್ಟು ಅಗಲಿ ಕತ್ತಲೆಯ ಕಡೆಗೆ ಹೋಗಿಬಿಡುತ್ತೇವೆ. ಅಂದ್ರೆ ಸೈತಾನನ ವಶಕ್ಕೆ ನಮ್ಮನ್ನೇ ನಾವು ಒಪ್ಪಿಸಿ ಕೊಟ್ಟು ಬಿಡುತ್ತೇವೆ. ಅನೇಕ ಬಾರಿ ಸೈತಾನನು ಜನರನ್ನು ವಶಪಡಿಸಿಕೊಳ್ಳುವುದಕ್ಕಿಂತ ಜನರೇ ಹೋಗಿ ಅವನ ಕೈಗಳಲ್ಲಿ ಬೀಳುವಂಥದ್ದೇ ಹೆಚ್ಚು. ಅಂದರೆ ಅವರ ಹೃದಯದಲ್ಲಿರುವಂತಹ ಕೆಟ್ಟತನಗಳು, ಕೆಟ್ಟತನದ ಮೇಲೆ ಇರುವಂತಹ ಆಸೆಗಳೇ ಅವರನ್ನು ಸೈತಾನನ ಕಡೆಗೆ ನಡೆಸಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಹೃದಯಗಳನ್ನು ಶೋಧಿಸಿ ನೋಡೋಣ. ಒಂದು ವೇಳೆ ದೇವರಿಗೆ ಇಷ್ಟ ಇಲ್ಲದಿರುವಂತಹ ಯಾವುದೋ ಒಂದು ಕಾರ್ಯದ ಮೇಲೆ ನಮಗೆ ಇಷ್ಟ ಇರುವುದಾದರೆ, ನಮಗೆ ಅದರ ಮೇಲೆ ಹೆಚ್ಚಿನ ಆಸಕ್ತಿ, ಹೆಚ್ಚಿನ ದಾಹ ಇರುವುದಾದರೆ ಆ ವಿಷಯದಲ್ಲಿ ಬಿಡುಗಡೆ ಬೇಕೆಂಬುದನ್ನು ಅರಿತು ಯೇಸು ಕ್ರಿಸ್ತನ ಮುಂದೆ ಅದಕ್ಕಾಗಿ ಪ್ರಾರ್ಥಿಸಿ, ಯೇಸುವೆ ಸಹಾಯ ಮಾಡಿ, ನಿಮ್ಮ ರಕ್ತದಿಂದ ನನ್ನ ತೊಳೆದು ಶುದ್ಧೀಕರಿಸಿ, ಇದರ ಆಸೆಗಳನ್ನು ನೀಗಿಸಿ ಬಿಡಿ, ನಿಮ್ಮ ಮೇಲೆ ನಾನು ಹೆಚ್ಚಾಗಿ ಆಸೆ ಪಡಬೇಕು, ಬೆಳಕಿನವನಾಗಿ ಜೀವಿಸಬೇಕೆಂಬುದಾಗಿ ದೇವರ ಕರಗಳಲ್ಲಿ ಸಮರ್ಪಿಸುವುದಾದರೆ ಆತನು ಖಂಡಿತವಾಗಿ ಯಥಾರ್ಥವಾಗಿ ಬೇಡುವಂಥವರಿಗೆ ಆತನು ಸಹಾಯ ಮಾಡುತ್ತಾನೆ. ಬೇಡದ ಆಸೆಗಳನ್ನ, ಇಚ್ಛೆಗಳನ್ನ, ಸೈತಾನ್ಗೆ ಸಂಬಂಧಪಟ್ಟಂತ ಇರುಳಿನ ಕಾರ್ಯಗಳನ್ನ ಪೂರ್ಣವಾಗಿ ತೆಗೆದಾಕಿ ಬೆಳಕಿನ ಕಾರ್ಯಗಳಿಂದಲೂ ನೀತಿಯಿಂದಲೂ ನ್ಯಾಯದಿಂದಲೂ ಜೀವಿಸುವಂತಹ ಒಂದು ಮನಸ್ಥಿತಿಯನ್ನು, ಸ್ವಭಾವವನ್ನು ಜೀವಿತಗಳಲ್ಲಿ ಹುಟ್ಟಿಸುತ್ತಾನೆ. ನೀವು ಕತ್ತಲೆಯವರಾಗಿರದೆ ಬೆಳಕಿನವರಾಗಿ ಕ್ರಿಸ್ತನಿಗೆ ಸಾಕ್ಷಿಗಳಾಗಿ ಜೀವಿಸಬಹುದು. ಆ ರೀತಿಯಾಗಿ ಜೀವಿಸುವಂತವರಿಗೆ ಬೆಳಕಿನ ರಾಜ್ಯದಲ್ಲಿ ಅಂದರೆ ಪರಲೋಕ ರಾಜ್ಯದಲ್ಲಿ ಪ್ರವೇಶ ಉಂಟು. ಅಂತವರಿಗೆ ಇಹಲೋಕದಲ್ಲಿ ಕೂಡ ಕರ್ತನ ವಾಗ್ದಾನಗಳ ಪರಿಪೂರ್ಣತೆಯು ಉಂಟಾಗುವಂಥದ್ದು. ಅದಕ್ಕಾಗಿ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ಬೆಳಕಿನವರಾಗಿ ಜೀವಿಸುವಂತೆ, ಕ್ರಿಸ್ತನನ್ನ ಪ್ರೀತಿಸುವವರಾಗಿ ಮುನ್ನಡೆಯುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಹೇಳಿರುವಂತೆ ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಅಪ್ಪ, ನಮ್ಮ ಜೀವಿತಗಳಲ್ಲಿ ಅಂತಹ ಸ್ವಭಾವಗಳಿರುವುದಾದರೆ, ಕತ್ತಲೆಯನ್ನು ಪ್ರೀತಿಸುವಂತ, ಕತ್ತಲೆಯ ಕಾರ್ಯಗಳಿಗೆ ಮನಸ್ಸಿಡುವಂತ ಇಚ್ಛೆಯ ಕ್ರಿಯೆಗಳು ಅಪ್ಪ, ಪಾಪದ ಕ್ರಿಯೆಗಳು ನಮ್ಮಲ್ಲಿ ಇರುವುದಾದರೆ ನಮಗೆ ಸಹಾಯ ಮಾಡಿ ಅದರಿಂದ ಬಿಡುಗಡೆಯನ್ನು ಕೊಟ್ಟು ಅಂತಹ ಯೋಚನೆಗಳು, ಅಂತಹ ಕಾರ್ಯಗಳು ನಮ್ಮ ಹೃದಯದಲ್ಲಿ ಬರದೇ ಇರುವ ಹಾಗೆ ಪರಿಪೂರ್ಣವಾದ ಬಿಡುಗಡೆಯನ್ನು ಅನುಗ್ರಹಿಸು. ಯೇಸುವೆ, ನಿಮ್ಮ ರಕ್ತದಿಂದ ನಮ್ಮ ಹೃದಯಗಳನ್ನು ತೊಳೆದು ಶುದ್ಧೀಕರಿಸು, ಯೋಚನೆಗಳನ್ನು ತೊಳೆದು ಶುದ್ಧೀಕರಿಸು ಕರ್ತನೆ. ನಮ್ಮನ್ನು ಹೊಸ ಸೃಷ್ಟಿಗಳಾಗಿ ಮಾರ್ಪಡಿಸು. ನಿಮ್ಮ ಯೋಚನೆಗಳು ಅಪ್ಪ, ನಿಮ್ಮ ಕಾರ್ಯಗಳು, ನಿಮ್ಮಲ್ಲಿರುವಂತಹ ಪರಿಶುದ್ಧತೆ, ನಿಮ್ಮಲ್ಲಿರುವಂತಹ ನೀತಿ, ನಿಮ್ಮಲ್ಲಿರುವಂತಹ ನ್ಯಾಯ, ನಿಮ್ಮಲ್ಲಿರುವಂತಹ ಯಥಾರ್ಥತೆ ಅಪ್ಪ ನಮ್ಮಲ್ಲಿ ಕೂಡ ಇರಲಿ. ನಿಮ್ಮ ಹಾಗೆ ನಾವು ಕೂಡ ಜೀವಿಸಕ್ಕೆ ನಮ್ಮ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಸೈತಾನ್ನ ಸಕಲ ಇರುಳಿನ ಕಾರ್ಯಗಳು ನೀಗಿ ಹೋಗಲಿ, ಬೆಳಕು ಉದಯಿಸಲಿ, ಜೀವಿತಗಳು ಹೊಸದಾಗಿ ಮಾರ್ಪಟ್ಟು ಆಶೀರ್ವಾದಗಳನ್ನು, ಮೇಲುಗಳನ್ನು ಅನುಭವಿಸುತ್ತಾ ಸಾಕ್ಷಿಗಳಾಗಿ ಜೀವಿಸಲಿ, ಪರಲೋಕ ರಾಜ್ಯದ ಪ್ರಜೆಗಳಾಗಿ ಮಾರ್ಪಟ್ಟು ಉನ್ನತ ಅನುಭವಗಳಲ್ಲಿ ಮುನ್ನಡೆಯಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಅದನ್ನೇ ಯೇಸುವೆ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.